ಕೊಂಡರು ಅಷ್ಟೇ. ಆದರೆ ಅವರಲ್ಲೀಗ ದುಃಖದ ಸೂಚನೆ ಕಾಣುತ್ತಿರಲಿಲ್ಲ. ಹೀಗೆ ತಮ್ಮ ಶೋಕ ವಿಹ್ವಲ ಮನಸ್ಸನ್ನು ತಿರುಗಿಸಿ ಪರಿಪೂರ್ಣ ಸಮಸ್ಥಿತಿಗೆ ತರತಕ್ಕ ಸಾಮರ್ಥ್ಯ ಸಾಮಾನ್ಯ ಪ್ರಾಪಂಚಿಕರಲ್ಲಿದ್ದೀತೇನು? ನೋಡ್ರಿ, ಅಷ್ಟೊಂದು ದುಃಖಿತರಾಗಿದ್ದರು ಒಂದೇ ಸಾರಿಗೆ ಅದನ್ನೆಲ್ಲ ಕಳಚ್ಕೊಂಡ್ಬಿಟ್ಟು ಶಾಂತ ಆಗ್ಬಿಟ್ರಂತೆ, ಏನೂ ಆಗಿಲ್ಲ ಅನ್ನೋ ಥರ. ಇಂಥ ಒಂದು ಪರಿಸ್ಥಿತಿ ನಮ್ಗಳಿಗೆ ಬರುತ್ತಾ? ನಮ್ಮ ಸಾಮಾನ್ಯ ಜನಗಳಿಗೆ ಬರುತ್ತಾ? ಸಾಮಾನ್ಯ ಯಾರಲ್ಲ, ಶ್ರೀಮಾತೆಯರು ಜಗನ್ಮಾತೆನೇ ಸರಿ. ಇದರಲ್ಲಿ ನಾವು ಕಾಣಬೇಕು ಶ್ರೀಮಾತೆಯವರು ಎಂಥವರು ಅಂತ. ಈಗ ನಾವು ಏನೋ ಒಂಥರ ದುಃಖದಲ್ಲಿರ್ತೀವಿ, ಎದ್ದೋ ಫ್ರೆಶಪ್ ಆಗಿದ್ರೆ ಅಷ್ಟೊಂದು ದುಃಖ ಕಡಿಮೆ ಆಗ್ಬಿಡ್ತೀವಿ. ಈಗ ಮಣ್ಣಿಗೆ ಹೋಗಿ ಬರ್ತೀವಿ, ಸ್ನಾನ ಮಾಡಿದ ತಕ್ಷಣ ಎಷ್ಟೋ ದುಃಖ ಗುಣನ ಎತ್ತಿ ಹೇಳ್ತಾ ಇದ್ದಾರೆ. ಈಗ ನಮ್ಮಂಥವ್ರು ಏನು ಮಾಡ್ತೀವಿ, ಅವರಲ್ಲಿದ್ದು ಒಳ್ಳೆ ಗುಣ ಯಾವುದೂ ತಗೊಳ್ಳಲ್ಲ, ಕೆಟ್ಟಿದ್ದೇನಿದ್ರು ಎತ್ತಿ ಎತ್ತಿ ಹೇಳ್ತೀವಿ. ಹತ್ತರಲ್ಲಿ ಒಂದು ಕೆಟ್ಟದಿದ್ರೆ ಅದೇ ಬೈಲಿಗೆ ಬರೋದು, ಅವನ ಒಳ್ಳೆ ಗುಣಗಳು ಯಾರೂ ಸ್ವಲ್ಪನೂ ಹೇಳಲ್ಲ. ಈಗ ಶ್ರೀಮಾತೆಯವ್ರದ್ದು ನಾವೆಲ್ಲ ನೋಡಿ ಕಲಿಬೇಕು ಆ ಥರ ಒಂದು ಪ್ರಸಂಗ. ಮಗುವಿಗೆ ಜನ್ಮವಿತ್ತರು. ಈಗ ಎಲ್ಲರೂ ಇಷ್ಟೊಂದು ದುಃಖ ಪಡ್ತಿದ್ದಾರೆ, ಇನ್ನೊಂದು ಸಂತೋಷದ ಸುದ್ದಿ ಬಂತಿಲ್ಲ. ಪ್ರಸವ ಕಷ್ಟವಾದೀತೆಂದು ಊಹಿಸಿ ಸ್ವಾಮಿ ಶಾರದಾನಂದರು ಕಲ್ಕತ್ತಾದಿಂದ ಡಾಕ್ಟರ್ ವೈಕುಂಠ ಎಂಬ ವೈದ್ಯರನ್ನು ಹಾಗೂ ಪ್ರಸೂತಿ ವೃತ್ತಿಯಲ್ಲಿ ನಿಷ್ಣಾತಳಾದ ಭಕ್ತೆ ಸರಳಾದೇವಿಯನ್ನು ಕಳಿಸಿಕೊಟ್ಟಿದ್ದರು. ಶಸ್ತ್ರಚಿಕಿತ್ಸೆಯೇ ಬೇಕಾಗಬಹುದೇನೋ ಎಂದು ಡಾಕ್ಟರ್ ಶಂಕಿಸಿದ್ದರು. ಆದರೆ ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ಎಲ್ರಿಗೂ ಒಂದು ವ್ಯವಸ್ಥೆ ಮಾಡ್ಕೊಂಡು ತೊಂದರೆ ಇಲ್ದಂಗೆ ಹೆರಿಗೆ ಆಗ್ಬಿಡ್ತಂತೆ. ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ಇವಳ ಹಸ್ತ ನೋಡಿ ಆ ಜ್ಯೋತಿಷಿ ಹೆರಿಗೆ ಕಷ್ಟವಾಗುವುದೆಂದು ಭವಿಷ್ಯ ಹೇಳಿದ್ದ. ಆದರೆ ಅದೃಷ್ಟವಶಾತ್ ಆ ಭವಿಷ್ಯ ಇವಳ ವಿಷಯದಲ್ಲಿ ನಿಜವಾಗಲಿಲ್ಲ. ಕೇವಲ 20 ದಿನಗಳ ಅಂತರದಲ್ಲಿ ಒಂದು ಮರಣ, ಒಂದು ಜನನ ಸಂಭವಿಸಿ ಗಂಡು ಮಗುವಿಗೆ ಜನ್ಮ ಆಯ್ತು, ಒಬ್ಬ ತಮ್ಮನ ಮಗಳು ಗಂಡು ಮಗುನ ಕಳ್ಕೊಂಡ್ಬಿಟ್ಲು. ಈಗ ಇಬ್ರಿಗೂ ಮನೆಯಲ್ಲಿ ಅಷ್ಟು ಒಂದು ದುಃಖದ ಪರಿಸ್ಥಿತಿ, ದುಃಖ ಪಡ್ಬೇಕಾ ಸಂತೋಷ ಪಡ್ಬೇಕಾ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದಾರೆ ಈಗ.